ಶಿಕ್ಷಣ ಇಲಾಖೆಯಲ್ಲಿ ಸುದೀರ್ಘವಾಗಿ 38 ವರ್ಷಗಳ ಕಾಲ ಸೇವೆ ಸಲ್ಲಿಸಿದ ಎಚ್ ರಾಜಣ್ಣನವರು ಮೈಸೂರಿನಲ್ಲಿ ಶಿಕ್ಷಕರಾಗಿ, ಹಾಸನ ಜಿಲ್ಲೆಯಲ್ಲಿ ಮುಖ್ಯೋಪಾಧ್ಯಾಯರಾಗಿ, ಚಿತ್ರದುರ್ಗ ಸರ್ಕಾರಿ ಬಾಲಕಿಯರ ಪದವಿ ಪೂರ್ವ ಕಾಲೇಜಿನಲ್ಲಿ ಉಪ ಪ್ರಾಂಶುಪಾಲರಾಗಿ ಹಾಗೂ ಹಿರಿಯೂರು ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ಉಪ ಪ್ರಾಂಶುಪಾಲರಾಗಿ, ಚಳ್ಳಕೆರೆ ಹೆಗ್ಗೇರಿ ತಾಯಮ್ಮ ಬಾಲಕಿಯರ ಪ್ರೌಢಶಾಲೆಯಲ್ಲಿ ಮುಖ್ಯೋಪಾಧ್ಯಾಯರಾಗಿ ಸೇವೆ ಸಲ್ಲಿಸಿ ಸುದೀರ್ಘ 38 ವರ್ಷಗಳ ಕಾಲ ಕರ್ತವ್ಯ ನಿರ್ವಹಿಸಿ ನಿವೃತ್ತಿ ಹೊಂದಿರುವ ಎಚ್ ರಾಜಣ್ಣನವರು. ಎಚ್ ರಾಜಣ್ಣನವರು ಶಿಕ್ಷಣ ಪ್ರೇಮಿಗಳು. ಶಿಕ್ಷಣಕ್ಕೆ ಒತ್ತು ಕೊಟ್ಟು ಬಡ ವಿದ್ಯಾರ್ಥಿಗಳಿಗೆ ತಮ್ಮ ಸಂಬಳದಿಂದನೇ ಶಾಲಾ ಶುಲ್ಕ ಕಟ್ಟಿ ಮಕ್ಕಳಿಗೆ ಉಚಿತ ನೋಟ್ಬುಕ್ ಕೊಡಿಸಿ ವಿದ್ಯಾರ್ಥಿಗಳನ್ನು ಓದಿನ ಕಡೆ ಪ್ರೇರೇಪಿಸುತ್ತಾ ಸಾಗುವಂಥ ವ್ಯಕ್ತಿ ಎಚ್ ರಾಜಣ್ಣ. ಇವರ ಭಾಷಾ ಜ್ಞಾನ ಅಪ್ರತಿಮ. ಇವರು ರಾಜ್ಯ ಶಿಕ್ಷಣ ಸಂಶೋಧನೆ ತರಬೇತಿ ಹಾಗೂ ರಾಷ್ಟ್ರ ಶಿಕ್ಷಣ ಸಂಶೋಧನೆ ತರಬೇತಿಯನ್ನು ಹೊಂದಿ ಇವರು ಸದಾ ವೈಚಾರಿಕ ಚಿಂತನೆಗಳ ಮೂಲಕ ಯೋಚನೆ ಮಾಡುವಂಥ ಬುದ್ಧಿಜೀವಿಗಳು. ನಿವೃತ್ತಿ ಆದರೂ ವೈಚಾರಿಕವಾಗಿ ಮಾತನಾಡುವುದು, ಮುಖಾಮುಖಿ ನೇರ ನುಡಿಯ ಗುಣಗಳನ್ನು ಮೈಗೂಡಿಸಿಕೊಂಡಿರುವ ಪ್ರಾಮಾಣಿಕ ವ್ಯಕ್ತಿ ಎಚ್ ರಾಜಣ್ಣನವರು. ಇವರ ಪ್ರಾಮಾಣಿಕತೆಗೆ ಹಲವಾರು ಸಂಘ ಸಂಸ್ಥೆಗಳು ಸನ್ಮಾನಿಸಿ ಅಭಿನಂದಿಸಿವೆ. 4 ಜಿಲ್ಲೆಗಳಲ್ಲೇ ನಿಷ್ಠೆಯಿಂದ ಕರ್ತವ್ಯ ನಿರ್ವಹಿಸಿ ಕಪ್ಪು ಚುಕ್ಕೆ ಇಲ್ಲದೆ ಮೇಲಧಿಕಾರಿಗಳಿಂದ ಉತ್ತಮ ಪ್ರಶಂಸೆ ಪಡೆದಂಥ ವ್ಯಕ್ತಿ ಎಚ್ ರಾಜಣ್ಣನವರು. ಇವರು.